ಆಗಿದೆ. ನಮ್ಮ ಚನ್ನಪಟ್ಟಣ ಜನ ನಮ್ಮ ಕೈ ಬಿಡಲ್ಲ, ಅವ್ರ ಮನೆ ಮಗನ ಕೈ ಹಿಡಿತಾರೆ ಅನ್ನೋ ನಂಬಿಕೆಯಿಂದ ವೋಟ್ ಮಾಡ್ಕೊಂಡು ಬಂದಿದ್ದೀನಿ. ನಮಸ್ಕಾರ.
ಮೇಡಮ್, ಹಿಂದಿನ ಚುನಾವಣೆಗಳು ನೋಡಿದರೆ ಈ ಬಾರಿ ಚುನಾವಣೆ ಏನು ಅನ್ಸುತ್ತೆ ನಿಮಗೆ?
ಆಗಿದೆ. ನಮ್ಮ ಚನ್ನಪಟ್ಟಣ ಜನ ನಮ್ಮ ಕೈ ಬಿಡಲ್ಲ, ಅವ್ರ ಮನೆ ಮಗನ ಕೈ ಹಿಡಿತಾರೆ ಅನ್ನೋ ನಂಬಿಕೆಯಿಂದ ವೋಟ್ ಮಾಡ್ಕೊಂಡು ಬಂದಿದ್ದೀನಿ. ನಮಸ್ಕಾರ.
ಮೇಡಮ್, ಹಿಂದಿನ ಚುನಾವಣೆಗಳು ನೋಡಿದರೆ ಈ ಬಾರಿ ಚುನಾವಣೆ ಏನು ಅನ್ಸುತ್ತೆ ನಿಮಗೆ?
ಆಗಿದೆ. ನಮ್ಮ ಚನ್ನಪಟ್ಟಣ ಜನ ನಮ್ಮ ಕೈ ಬಿಡಲ್ಲ, ಅವ್ರ ಮನೆ ಮಗನ ಕೈ ಹಿಡಿತಾರೆ ಅನ್ನೋ ನಂಬಿಕೆಯಿಂದ ವೋಟ್ ಮಾಡ್ಕೊಂಡು ಬಂದಿದ್ದೀನಿ. ನಮಸ್ಕಾರ.
ಮೇಡಮ್, ಹಿಂದಿನ ಚುನಾವಣೆಗಳು ನೋಡಿದರೆ ಈ ಬಾರಿ ಚುನಾವಣೆ ಏನು ಅನ್ಸುತ್ತೆ ನಿಮಗೆ?
ಆಗಿದೆ. ನಮ್ಮ ಚನ್ನಪಟ್ಟಣ ಜನ ನಮ್ಮ ಕೈ ಬಿಡಲ್ಲ, ಅವ್ರ ಮನೆ ಮಗನ ಕೈ ಹಿಡಿತಾರೆ ಅನ್ನೋ ನಂಬಿಕೆಯಿಂದ ವೋಟ್ ಮಾಡ್ಕೊಂಡು ಬಂದಿದ್ದೀನಿ. ನಮಸ್ಕಾರ.
ಮೇಡಮ್, ಹಿಂದಿನ ಚುನಾವಣೆಗಳು ನೋಡಿದರೆ ಈ ಬಾರಿ ಚುನಾವಣೆ ಏನು ಅನ್ಸುತ್ತೆ ನಿಮಗೆ?
ಆಗಿದೆ. ನಮ್ಮ ಚನ್ನಪಟ್ಟಣ ಜನ ನಮ್ಮ ಕೈ ಬಿಡಲ್ಲ, ಅವ್ರ ಮನೆ ಮಗನ ಕೈ ಹಿಡಿತಾರೆ ಅನ್ನೋ ನಂಬಿಕೆಯಿಂದ ವೋಟ್ ಮಾಡ್ಕೊಂಡು ಬಂದಿದ್ದೀನಿ. ನಮಸ್ಕಾರ.
ಮೇಡಮ್, ಹಿಂದಿನ ಚುನಾವಣೆಗಳು ನೋಡಿದರೆ ಈ ಬಾರಿ ಚುನಾವಣೆ ಏನು ಅನ್ಸುತ್ತೆ ನಿಮಗೆ?
ಆಗಿದೆ. ನಮ್ಮ ಚನ್ನಪಟ್ಟಣ ಜನ ನಮ್ಮ ಕೈ ಬಿಡಲ್ಲ, ಅವ್ರ ಮನೆ ಮಗನ ಕೈ ಹಿಡಿತಾರೆ ಅನ್ನೋ ನಂಬಿಕೆಯಿಂದ ವೋಟ್ ಮಾಡ್ಕೊಂಡು ಬಂದಿದ್ದೀನಿ. ನಮಸ್ಕಾರ.
ಮೇಡಮ್, ಹಿಂದಿನ ಚುನಾವಣೆಗಳು ನೋಡಿದರೆ ಈ ಬಾರಿ ಚುನಾವಣೆ ಏನು ಅನ್ಸುತ್ತೆ ನಿಮಗೆ?